ಏನು ಸ್ಕ್ಯಾನಿಂಗ್ ಯಂತ್ರವನ್ನ ದುರ್ಬಳಕೆ ಮಾಡಿಕೊಂಡಿರುವಂತಹ ಆರೋಪದಲ್ಲಿ ಡಾಕ್ಟರ್ ದಾಕ್ಷಾಯಿಣಿ ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಇಲಾಖೆಯ ನೋಟಿಸ್ ಮೇಲೆ ನಾವು ಹೋರಾಟವನ್ನ ಮಾಡ್ತೀವಿ. ದೂರನ್ನು ಕೊಟ್ಟಿದ್ದು, ಇಲಾಖೆ ಮೇಲಧಿಕಾರಿಗಳು ಆಸ್ಪತ್ರೆಗೆ ಬಂದಿದ್ರು. ಬಂದಂತ ಸಂದರ್ಭದಲ್ಲಿ I P P ಆಸ್ಪತ್ರೆಯಲ್ಲಿ ಇದ್ದಂತ ಸ್ಕ್ಯಾನಿಂಗ್ ಯಂತ್ರ ಅಲ್ಲಿನ ಆಡಳಿತಾಧಿಕಾರಿ ಗಮನಕ್ಕೂ ತರದೇನೆ, ಮೇಲಧಿಕಾರಿಗಳ ಗಮನಕ್ಕೂ ತರದೇನೆ, ಈ ಹೆರಿಗೆ ಮಕ್ಕಳ ಹೆರಿಗೆ ಆಸ್ಪತ್ರೆಯಲ್ಲಿ ತಂದು ಇಟ್ಕೊಂಡು ಡಾಕ್ಟರ್ ದಾಕ್ಷಾಯಿಣಿರವರು ಆ ಸ್ಕ್ಯಾನಿಂಗ್ ಅನ್ನ ಉಪಯೋಗಿಸ್ತಿದ್ರು ಅಂತಂತೇಳಿ ಮೂರು ಜನ ನರ್ಸ್ಗಳು ಲಿಖಿತವಾಗಿ ಕೊಟ್ಟಂತ ದೂರಿನ ದೂರಿನ ಅನ್ವಯ ಈ ಡಾಕ್ಟರ್ಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಅಪರಾಧಿ ಅಲ್ವಾ? ಮೇಲಧಿಕಾರಿಗಳು ಮೂರು ಜನ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ, ಇದನ್ನು ಒಂದು ಅಪರಾಧ. ಮೇಲಧಿಕಾರಿಗಳ ಗಮನಕ್ಕೆ ತರಬೇಕಂದದ್ದು ಮೊಟ್ಟ ಮೊದಲ ಘೋರ ಅಪರಾಧ. ಈ ಅಪರಾಧದಲ್ಲಿ ಕೂಡಲೇ ದಾಕ್ಷಾಯಿಣಿಗೆ ಸ್ಥಳದಲ್ಲೇ ಶಿಕ್ಷೆ ಆಗ್ಬೇಕಿತ್ತು, ಆವತ್ತೇ ಅಮಾನತಾಗ್ಬೇಕಿತ್ತು, ಆಗ್ಲಿಲ್ಲ. ಯಾಕೆ? ಕಾಣದ ಕೈಗಳು ಕೆಲಸ ಮಾಡ್ತಿದ್ದಾವೆ. ಮತ್ತೆ P C and P N D T ಕಾಯ್ದೆ ಹೇಳ್ತದೆ, ಇಂಥ ಪ್ರಕರಣದಲ್ಲಿ ಬಹಳ ಉಗ್ರವಾದಂತಹ ಶಿಕ್ಷೆಯನ್ನು ಕೊಡಬೇಕು ಅಂತಂತೇಳಿ ಈ ಕಾಯ್ದೆಯನ್ನು ಕೂಡ ಉಲ್ಲಂಘನೆ ಮಾಡಿರ್ತಕ್ಕಂಥ ಈ ಡಾಕ್ಟರ್ ದಾಕ್ಷಾಯಿಣಿ ಯಾವುದೇ ತರದ ಕಾಯ್ದೆಗಳಿಗೂ ಕೂಡ ಗೌರವ ಕೊಡೋದಿಲ್ಲ, ಯಾವುದೇ ದೊಡ್ಡ ಮೇಲಧಿಕಾರಿಗಳಿಗೂ ಕೂಡ ಗೌರವ ಕೊಡೋದಿಲ್ಲ. ಈಗಾಗಲೇ ನೋಡಿ, ಈ ವರದಿಯನ್ನು ಕೊಟ್ಟಂತ ಮೂರ್ ಜನ ಲಿಖಿತವಾಗಿ ನರ್ಸ್ಗಳು ದಾಖಲಾತಿದಂತ ದಾಖಲಾತಿನೆಲ್ಲ ಇಲ್ಲಿ ಇದಕ್ಕೆ ಒಂದು ಟಪಾಲಲ್ಲಿ ಇಟ್ಟು ಮೇಲಧಿಕಾರಿಗಳು ಹೋಗ್ತಾರೆ. ನಾನು ಒಂದು ಮಾಹಿತಿಯನ್ನ ಕೇಳಿದ್ದೆ, ಇದರಲ್ಲಿ ದಾಖಲಾತಿ ಇದೆ. ಆ ಮಾಹಿತಿಯನ್ನ ಕೊಟ್ಟಾಗ ಏನ್ ಹೇಳ್ತಾರೆ, ಟಿ ಎಚ್ ಒ ಕಚೇರಿನಲ್ಲಿ ನಾನು ಮಾಹಿತಿ ಕೇಳಿದಾಗ ಆ ಕಾಪಿ ಬೇಕು ನನಗೆ ಕೊಡಿ, ಮೇಲಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ತನಿಖೆ ಆಗಿದೆ, ಅದೇನಾಗಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ವರದಿ ಹಿಂಬರವನ್ನ ನನಗೆ ಕೊಟ್ಟಿದ್ದಾರೆ, ಇದರಲ್ಲಿ ದಾಖಲಾತಿ ಇದೆ. ಯಾವುದೇ ದಾಖಲಾತಿ ನಮ್ಮ ಕಚೇರಿಗೆ ಬಂದಿಲ್ಲ. ದಯವಿಟ್ಟು ಮಾಧ್ಯಮದವರು, ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ತನಿಖೆ ಮಾಡಿ ಸಿಕ್ಕದಂತ ದಾಖಲಾತಿಗಳನ್ನ ಡಿ ಎಚ್ ಅವರು ಒಂದ್ ಕಾಪಿ ತಗೊಂಡೋಗಿದ್ದಾರೆ, ಮಿಕ್ಕಿದ ಕಾಪಿನ ಟಪಾಲಲ್ಲಿ ಅವ್ರ ಆಫೀಸಲ್ಲಿ ಇಟ್ಟೋಗಿರ್ತಾರೆ. ಆ ಕಾಪಿಯನ್ನ ಈ ಭ್ರಷ್ಟ ವೈದ್ಯಾಧಿಕಾರಿ ದಾಕ್ಷಾಯಿಣಿ ಅವರ ಗಂಡ ಡಾಕ್ಟರ್ ಮಲ್ಲೇಶ್ ಅಂತಂತೇಳಿ ಅನಸ್ತೇಷಿಯಾ ಡಾಕ್ಟರ್ ಕದ್ದೆತ್ಕೊಂಡೋಗಿದ್ದಾನೆ. ಕದ್ದೆತ್ಕೊಂಡೋಗಿದ್ದು ಕೂಡ ಇನ್ನ ಯಾವುದೇ ತರದ ಪ್ರಕರಣದಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿಲ್ಲ, ನೋಟಿಸ್ ಕೊಡ್ಲಿಲ್ಲ. ಈ ಹಿಂಬರಹದ ಕಾಪಿಯನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಯುಕ್ತರು, ಆರೋಗ್ಯ ಇಲಾಖೆ ಆಯುಕ್ತರು ಬದುಕಿದ್ದೀರಾ ನೀವು? ಬದುಕಿದ್ದೀರಾ, ಸತ್ತೋಗಿದ್ದೀರಾ? ಡಿ ಎಚ್ ಅವರವರ ಕಚೇರಿ ಮುಂದೆ ಒಂದು ವಾರಗಳಿಂದ ನಮ್ಮ ರಾಮನಗರದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡಿದಂತ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಟ್ಟರು. ಡಿ ಎಚ್ ಅವರವರು ನಿರಂಜನ್ ಅವರು ಇಲ್ಲಿ ಬಂದಿರಬೇಕು, ಬರ್ತಾರೆ.
ಎಲ್ಲ ವರದಿಯನ್ನು ಕೂಡ ಆಯುಕ್ತರಿಗೆ ನಾನು ಕಳಿಸಿದ್ದೀನಿ ಅಂತೇಳಿ ಮೊನ್ನೆ ಒಂದು ವಾರದಲ್ಲಿ ನಮ್ಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಿಮ್ಗೆ ನಾನೊಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆದ್ರೆ ಬರೀ ವರದಿಯನ್ನ ಕೊಟ್ಟು ಕೂತ್ರೆ ಸಾಲದು ಸುರೇಂದ್ರನವರೇ, ಅವರಿಗೆ ಶಿಕ್ಷೆ ಆಗೋ ರೀತಿ ನೋಡ್ಕೊಳ್ಬೇಕಾದದ್ದು ಕೂಡ ನಿಮ್ಮ ಜವಾಬ್ದಾರಿ. ನಿಮ್ಮ ಆಯುಕ್ತರು ಏನ್ ಮಾಡ್ತಿದ್ದಾರೆ, ಯಾವ ಒತ್ತಡಕ್ಕೆ ಒಳಗಾಗಿದ್ದಾರೆ ನಿಮ್ಮ ಆಯುಕ್ತರು? ಇಷ್ಟು ಪ್ರಕರಣಗಳು ನಾನು ಮುಖ್ಯಮಂತ್ರಿಗಳಿಗೆ ರಿಜಿಸ್ಟರ್ ಪೋಸ್ಟ್ ನಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೀನಿ, ಆರೋಗ್ಯ ಸಚಿವರ ಜೊತೆ ಮಾತಾಡಿದ್ದೀನಿ, ಅವರ ಪಿ ಎಸ್ ಜೊತೆ ಮಾತಾಡಿದ್ದೀನಿ, ಎಲ್ಲ ದಾಖಲಾತಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ನಿಮ್ಮ ಆಯುಕ್ತರಿಗೂ ಕೂಡ ಮಾತಾಡಿದ್ದೀನಿ, ಎಲ್ಲ ದಾಖಲಾತಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಪ್ರತಿನಿತ್ಯನೂ ಕೂಡ ಮಾಧ್ಯಮದವರು ಇದನ್ನ ಬೆಳಕು ಚೆಲ್ಲುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ ನಮ್ಮ ಹೋರಾಟಗಾರರಿಗೆ. ಇಷ್ಟೆಲ್ಲ ಆದ್ರೂ ಕೂಡ ಇಂಥ ದಾಕ್ಷಾಯಿಣಿ ವಿರುದ್ಧ ಒಂದು ಅಮಾನತನ್ನು ಮಾಡಿ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಎಷ್ಟು ಭ್ರೂಣ ಹತ್ಯೆಗಳನ್ನು ಮಾಡಿದ್ದಾರೆ, ಭ್ರೂಣ ಪತ್ತೆಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಿರುವಂತದ್ದು ಯಾವ ಕಾರಣದ ಕೈಗಳು ನಿಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ? ದಾಕ್ಷಾಯಿಣಿಯವರೇ, ಇದೇ ದಾಕ್ಷಾಯಿಣಿ ಕೆಲಸ ಮಾಡ್ಕೋಬೇಕಾದ್ರೆ ಇಲ್ಲಿನ ಆಡಳಿತಾಧಿಕಾರಿ ಏನು ಗೆಣಸ್ಕಿಲ್ತಿದ್ನ? ಇಲ್ಲಿನ ಆಡಳಿತಾಧಿಕಾರಿ ಗೆಣಸ್ಕಿಲ್ತಿದ್ನ? ನಿಮ್ಮನ್ನ ಆಡಳಿತಾಧಿಕಾರಿ ಮಾಡಿರೋದು ಏನಕ್ಕಪ್ಪ? ನಮ್ಮ ತೆರಿಗೆ ದುಡ್ಡಲ್ಲಿ ಸಂಬಳವನ್ನು ಕೊಟ್ಟು ನಿಮ್ಮ ಆಡಳಿತಾಧಿಕಾರಿ ಮಾಡೋದು ಏನಕ್ಕೆ? ಈ ರೀತಿಯಾದಂತಹ ಪ್ರಬಂಧ ಪ್ರಬಂಧಗಳನ್ನ ನೋಡ್ಕೊಳ್ಳಿಕ್ಕೆ, ತಪ್ಪುಗಳನ್ನು ನೋಡ್ಕೊಳ್ಳಿಕ್ಕೆ, ಶಿಕ್ಷೆಯನ್ನು ಮಾಡ್ಕೊಳ್ಳಿಕ್ಕೆ, ಎಲ್ಲ ವರದಿಯನ್ನು ಕೊಡ್ಲಿಕ್ಕೆ ಮೇಲಧಿಕಾರಿಗಳಿಗೆ ನಿಮ್ಮನ್ನ ಇಕ್ಕಿರೋದು. ನಿಮ್ಮನ್ನ ಟಾಯ್ಲೆಟ್ ತೊಳೆಯಲಿಕ್ಕಿಕ್ಕಿಲ್ಲ, ನಿಮ್ಮ ಒರೆಸ್ಲಿಕ್ಕಿಕ್ಕಿಲ್ಲ ಆಡಳಿತಾಧಿಕಾರಿನ. ನಿಮ್ಮ ಜವಾಬ್ದಾರಿಯನ್ನ ನೀನು ಮಾಡಿದ್ದಿದ್ರೆ ಇವತ್ತು ಈ ಪ್ರಕರಣ ಇಷ್ಟೊಂದು ಗಂಭೀರವಾಗಿ ಆಗ್ತಿರ್ಲಿಲ್ಲ. ನಿಮ್ಮ ಜವಾಬ್ದಾರಿಯ ಬೇಜವಾಬ್ದಾರಿತನದಿಂದ ಇವತ್ತು ಜಿಲ್ಲಾಧಿಕಾರಿ, ನಮ್ಮ ಡಿ ಎಚ್ ಒ ಮತ್ತು ಆಯುಕ್ತರು, ಸರ್ಕಾರ ಎಲ್ಲರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಇಲ್ಲೇನೋ ಒಡಂಬಡಿಕೆಗಳು, ಇಲ್ಲಿ ಕುಮಾರಸ್ವಾಮಿ ಅವರು ಮತ್ತೆ ಅವರ ಸಂಘಟಕರು, ಸಂಘಟನೆಯವರು ಇಪ್ಪತ್ತೈದು ಲಕ್ಷ ದುಡ್ಡು ಕೇಳಿದ್ರಂತೆ ದಾಕ್ಷಾಯಿಣಿ ಹೇಳ್ಕೊಂತಿರ್ತಿದ್ದಾಳೆ ಹೆಂಡತಿ ಗಂಡ ಇಬ್ರು ಕೂಡ. ಏನಾದ್ರೂ ನಿಮ್ಮ ಹತ್ರ ಸಾಕ್ಷಿ ಇದ್ರೆ, ನಮ್ಮ ಸಂಘಟನೆಯ ಯಾವ ಒಬ್ಬ ಕಾರ್ಯಕರ್ತನು ಕೂಡ ನಿಮ್ಮನ್ನ ಹಣ ಕೇಳಿದ್ದಿದ್ರೆ, ಬ್ಲಾಕ್ ಮೇಲ್ ಮಾಡಿದ್ದಿದ್ರೆ, ನಿಮ್ಮ ಹತ್ರ ದಾಖಲಾತಿ ಇದ್ರೆ ಬಹಿರಂಗ ಚರ್ಚೆಗೆ ಬಂದ್ಬಿಡಿ, ಸರ್ಕಲ್ ಅಲ್ಲಿ ನಿಂತು ಬಂದ್ಬಿಡ. ಇಲ್ಲ ನಾವು ಕೇಳಿದ್ರೆ ನಮ್ಮನ್ನ ಹೇಳ್ದಾಕ್ಲಿ, ಇಲ್ಲ ನಿಮ್ಮನ್ನ ಹೇಳ್ದಾಕ್ಲ, ಮಾಧ್ಯಮದವ್ರು ಇಲ್ಲಿದ್ದಾರೆ, ಕೇಳ್ತೀನಿ ನಾನು. ಇಂಥ ಅವಿವೇಕಿ ಡಾಕ್ಟರ್ ನೀನು ಏಳು ಕೋಟಿ ಮನೆ ಕಟ್ಟಿಸ್ತಾ ಇದೀಯಾ? ನಿನ್ನಂಗೆ ಭ್ರೂಣ ಹತ್ಯೆ ಮಾಡಿ, ಭ್ರೂಣ ಪತ್ತೆ ಮಾಡಿ, ಅಕ್ರಮವಾಗಿ ಸಿಸರನ್ನ ನಾರ್ಮಲ್ ಡೆಲಿವರಿ ಆಗೋದನ್ನ ಸಿಸರನ್ ಮಾಡಿ, ಆ ಪ್ರಪಂಚವನ್ನು ನೋಡಕ್ ಬಂದ ಆ ಮಕ್ಕಳ ಭ್ರೂಣವನ್ನು ಹತ್ಯೆ ಮಾಡಿ ಹಣವನ್ನ ನಮ್ಮ ಯಾರು ಹೋರಾಟಗಾರರು ಕೂಡ ಸಂಪಾದನೆ ಮಾಡಲಿಲ್ಲ. ನಮ್ಮ ಹೋರಾಟಗಾರರೆಲ್ಲರೂ ಕೂಡ ಬಾಡಿಗೆ ಮನೆಯಲ್ಲಿ ಇದ್ದೀವಿ ಇನ್ನೂ ಕೂಡ.
ನೀನು ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ನಮ್ಮ ಮೇಲೆ ಲಂಚದ ಆರೋಪ. ಡಾಕ್ಟರ್ ದಾಕ್ಷಾಯಿಣಿ, ನಿನಗೇನಾದ್ರು ತಾಕತ್ತಿದ್ರೆ, ನಿನಗೇನಾದ್ರು ಇದೇ ಸ್ವಾಭಿಮಾನ ಇದ್ರೆ ನನ್ನ ಎದುರುಗಡೆ ಬಂದು ಇಲ್ಲೇ ನೀನೆಲ್ಲ ಕರಿತೀಯ ಅಲ್ಲಿಗೆ ಬರ್ತೀನಿ. ನಿನ್ನ ಮುಖನ ಇನ್ನೂ ಕೂಡ ನಾನು ನೋಡ್ಲಿಲ್ಲ. ನಿನ್ನನ್ನ ಒಂದು ದಿವಸನೂ ಕೂಡ ನಿನ್ ಜೊತೆ ನಾನು ಮಾತಾಡಿಲ್ಲ. ನಮ್ಮ ಹೋರಾಟಗಾರರು ಯಾರು ಕೂಡ ಮಾತಾಡಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರ ಮೇಲೆ ಅಲಿಗೇಷನ್ ಅನ್ನು ಮಾಡಿ ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾವ ರಾಜಕಾರಣಿ ನಿಮ್ಗೆ ಹೇಳ್ಕೊಟ್ಟ? ಯಾವ ರಾಜಕಾರಣಿ? ಪ್ರತಿನಿತ್ಯನೂ ನೀನು ರಾಜಕಾರಣಿಗಳ ಮನೆ ಹತ್ರ ಸುತ್ತೀಯ, ಬೆಳಗ್ಗೆ ಎದ್ದು ನನ್ನನ್ನು ರಕ್ಷಣೆ ಮಾಡಿ, ನನ್ನ ರಕ್ಷಣೆ ಮಾಡಿ ಅಂತೇಳಿ. ಈ ಸಂದರ್ಭದಲ್ಲಿ ಸಂಸತ್ ಸದಸ್ಯರಾದಂತಹ ಡಿ ಕೆ ಸುರೇಶ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಡಿ ಕೆ ಸುರೇಶ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ಒಳ್ಳೆ ಕೆಲಸಕ್ಕೆ ಮತ್ಸರ ಬೇಡ, ನಾವು ಅವ್ರನ್ನ ವಿರೋಧಿಸಬಹುದು. ಆದ್ರೆ ಈ ಪ್ರಕರಣದಲ್ಲಿ ಎಂ ಪಿ ಬಂದ ಮನೆ ಹತ್ರ ಹೋದಾಗ ಬೈದು, ಬಾಯಿಗೆ ಬಂದ ಬೈದು, ಇಂಥ ಪ್ರಕರಣದಲ್ಲಿ ನಿನ್ನನ್ನು ರಕ್ಷಿಸುವುದಿಲ್ಲ, ಯಾರೇ ಆಗಿಲ್ಲ ಶಿಕ್ಷೆ ಆಗ್ಬೇಕು ಅಂತಂತೇಳಿ ಡಿ ಕೆ ಸುರೇಶ್ ಅವರು ಬೈದು ಕಳಿಸಿದ್ದಾರೆ. ಅದನ್ನ ನಮ್ಮ ಅವ್ರ ಪಿ ಎಸ್ ಸ್ನೇಹಿತರುಗಳೆಲ್ಲ ನನಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ನಿಮ್ಗೆ ಒಂದು ಅಭಿನಂದನೆ. ಆದ್ರೆ ನಿಮ್ಮ ಜೊತೆ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು, ಸೋಕಾಲ್ಡ್ ರಾಜಕಾರಣಿಗಳು ನಿಮ್ ಜೊತೆ ಇರ್ತಾರಲ್ಲ ಸಂಸದರು, ಅವರು ಹಿಂಬಾಗಿಲಿಂದ ಬಂದು ಇವರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ನಾವು ಸಹಿಸಿಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ಮತ್ತೆ ಇನ್ನೊಂದು ಏನಾದ್ರು ಐದರಿಂದ ಆರು ಕೋಟಿ ಆಸ್ತಿ ದೊಡ್ಡ ಸಾಧನೆಯಲ್ಲಿ ನೀವು ಎಷ್ಟು ಆಸ್ತಿ ಮಾಡಿದ್ದೀರ ನನಗೆ ಗೊತ್ತಿದೆ, ನನ್ನ ಹತ್ರ ಇದ್ರ ದಾಖಲಾತಿ ಇದೆ. ಡಾಕ್ಟರ್, ಒಬ್ಬ ಡಾಕ್ಟರ್, ಎಂಪಿ ಗಂಡ ಒಬ್ಬರು ಡಾಕ್ಟರ್, ದೊಡ್ಡ ಸಾಧನೆಯಲ್ಲಿ ನೀವು ನಿಮ್ಮ ತಂದೆ ಹೆಸರಿನಲ್ಲಿ ಎಷ್ಟು ಆಸ್ತಿ ಮಾಡಿದ್ದೀರಾ ಇದು ನನ್ನ ದಾಖಲಾತಿ ಇದೆ. ಮತ್ತೆ ಬಾನಂದೂರು, ಬಿಡದಿ ಬಾನಂದೂರಿನಲ್ಲಿ ನಿಮ್ಮ ತಾಯಿ ಹೆಸರಿಗೆ ನಿಮ್ ತಾಯಿ ಹೆಸರಿಗೆ ಆ ಮೂರು ಎಕರೆ ಆಸ್ತಿಯನ್ನು ತೆಗೆದುಕೊಂಡು ನಿಮ್ಮ ಹೆಸರಿಗೆ ದಾನ ಪತ್ರ ಮಾಡ್ಕೊಂಡಿದ್ದೀರಲ್ಲ, ಆ ದಾಖಲಾತಿ ನನ್ನ ಹತ್ರ ಇದೆ ಸ್ನೇಹಿತರೆ, ನನ್ನ ಹತ್ರ ಸ್ನೇಹಿತರೆ ಇದೆ. ಚನ್ನಪಟ್ಟಣ ತಾಲೂಕಲ್ಲೂ ಕೂಡ ಆಸ್ತಿಯನ್ನು ಮಾಡಿರುವಂತ ಪತ್ರಗಳು ನನ್ನ ಹತ್ರ ಇದೆ. ಒಬ್ಬ ವೈದ್ಯ ಆರೇಳು ವರ್ಷದಲ್ಲಿ ಇಷ್ಟು ಆಸ್ತಿಯನ್ನು ಮಾಡ್ಲಿಕ್ಕೆ ಎಲ್ಲಿ ಸಾಧ್ಯ? ನ್ಯಾಯಯುತವಾಗಿ ಮಾಡಿದ್ರೆ, ರಿಟೈರ್ಡ್ ಆಗುವವರೆಗೂ ಮಾಡಿದ್ರು ಕೂಡ ಒಂದು ಮನೆಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಇವೆಲ್ಲವನ್ನು ನಾನು ಲೋಕಾಯುಕ್ತರಿಗೆ ಆದಾಯಕ್ಕಿಂತ ಆಸ್ತಿ ಗಳಿಕೆ ಆರೋಪವನ್ನು ಹೊತ್ತಿರ್ತಕ್ಕಂಥ ನಿಮ್ಮ ಮೇಲೆ ಲೋಕಾಯುಕ್ತಕ್ಕೆ ಮಾಡ್ಲಿಕ್ಕೆ ಎಲ್ಲ ಸಿದ್ಧವನ್ನು ಮಾಡಿದ್ದೇನೆ ಮಾಧ್ಯಮದ ಸ್ನೇಹಿತರೆ. ಇಂಥ ದಾಕ್ಷಾಯಿಣಿ ಅಂತ ಕ್ರೂರ ಮೃಗ ಡಾಕ್ಟರ್ ಯಾರಿಗೂ ಕೂಡ ಬೇಡ. ಇವರನ್ನ ರಕ್ಷಣೆ ಮಾಡ್ತಿರ್ತಕ್ಕಂಥ ಯಾವುದೇ ಅಧಿಕಾರಿಗಳಿಗೂ ಕೂಡ ದೇವರು ಒಳ್ಳೇದು ಮಾಡೋದಿಲ್ಲ, ಯಾವುದೇ ರಾಜಕಾರಣಿಗಳಿಗೂ ಕೂಡ ಒಳ್ಳೇದು ಮಾಡೋದಿಲ್ಲ. ಮತ್ತೆ ಇವತ್ತು ಇನ್ನೊಂದು ಕೇಳಲಿಕ್ಕೆ ಬಯಸ್ತೀನಿ, ಮಾನವ ಹಕ್ಕು ಏನಾರ ಬದುಕಿದ್ಯಾ? ಮಾನವ ಹಕ್ಕು ಹರಣ ಆಗ್ತಿದೆ, ಅಲ್ಲಿ ಭ್ರೂಣ ಹತ್ಯೆ ಆಗ್ತಿದೆ. ಮಾನವ ಹಕ್ಕು ಆಯೋಗ ಎಲ್ಲೋ ಹೋಗಿದೆ? ಮಹಿಳಾ ಮತ್ತು ಮಕ್ಕಳ ಆಯೋಗ ಎಲ್ಲೋಗಿದೆ? ಮಹಿಳಾ ಆಯೋಗದ ಅಧ್ಯಕ್ಷರು ಎಲ್ಲಿದ್ದಾರೆ?
ಇವೆಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸತ್ತೋಗಿದ್ಯಾ? ಇಷ್ಟೊಂದು ಪ್ರಕರಣಗಳು ದಿನನಿತ್ಯವೂ ಕೂಡ ಮಾಧ್ಯಮದಲ್ಲಿ ಬರ್ತಾ ಇದ್ರು ಕೂಡ ಯಾವ ಒಬ್ಬ ಅಧಿಕಾರಿಗಳು ಕೂಡ ಇದುವರೆಗೂ ಕೂಡ ಇದು ಈವರೆಗೂ ಕೂಡ ತಿರುಗಿ ನೋಡಲಿಲ್ಲ. ಶಿಶು ಕಲ್ಯಾಣ ಅಭಿವೃದ್ಧಿ ಅಧಿಕಾರಿಗಳು ಸುಮೋಟೋ ಕೇಸ್ ಹಾಕೋಬೇಕಾಗಿತ್ತು ಇಷ್ಟೊತ್ತಿಗೆ ಇಲಾಖೆಗಳು. ಇಂಥ ಪ್ರಕರಣಗಳು, ಭ್ರೂಣ ಹತ್ಯೆ ಮತ್ತು ಪತ್ತೆ ಅಂತ ನೀಚ ಪ್ರಕರಣಗಳು ನಮ್ಮ ಕನಕಪುರದಲ್ಲಿ ಡಿ ಸಿ ಎಂ ರವರ ಕ್ಷೇತ್ರದಲ್ಲಿ, ಡಿ ಸಿ ಎಂ ರವರ ಪ್ರತಿಷ್ಠೆಯ ಕ್ಷೇತ್ರದಲ್ಲಿ ನಡೀತಾ ಇದ್ದಾರೆ ಅಂತ ಹೇಳಿದ್ರೆ, ಡಿ ಸಿ ಎಂ ಸಾಹೇಬ್ರೆ, ಯಾವುದೇ ಕಾರಣಕ್ಕೂ ಇಂಥವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನೀವು ಮಾಡಬಾರ್ದು, ಮಾಡೋದಿಲ್ಲ ಅಂತಲೂ ಕೂಡ ನಾನು ಭಾವಿಸಿದ್ದೀನಿ. ಈಗಾಗಲೇ ಇಂಥ ಇಂಥ ಪ್ರಕರಣಗಳು ಯಾವುದೇ ಯಾವುದೇ ವ್ಯಕ್ತಿಯ ಮೇಲೆ ಬಂದರೂ ಕೂಡ ಮೊದಲು ಅಮಾನತಿನಲ್ಲಿ ಇಟ್ಟು ಅಮಾನತಿನಲ್ಲಿಟ್ಟು ಈಗೇನು ಸ್ಕ್ಯಾನಿಂಗ್ ಯಂತ್ರದ ಕೊಠಡಿಯನ್ನ ಸೀಸ್ ಮಾಡಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಹಿಂದರ ಇಟ್ಕೊಂಡಿದ್ದೀನಿ, ಲಿಖಿತವಾಗಿ ದೂರು, ನೋಟಿಸ್. ಏನಾದ್ರೂ ಸ್ನೇಹಿತರೆ, ನೀವೆಲ್ಲ ಮಾಧ್ಯಮದವ್ರು ಇಲ್ಲ ಅಂದಿದ್ರೆ ಅವತ್ತು ನಿಮ್ಗೆ ನಾಲ್ಕನೇ ತಾರೀಕು ಈ ರೇಡ್ ಆದ್ಮೇಲೆ ಎಂಟನೇ ತಾರೀಕು ನೋಟಿಸ್ ನಿಮ್ಗೆ ಪತ್ರಿಕೆ ಹೇಳಿಕೆ ಕೊಟ್ಟು ನಾನು ಏನಾದ್ರೂ ನಿಮ್ಗೆ ನಿಮ್ಗೆ ಮಾಹಿತಿ ಇಲ್ಲದೆ ಇದನ್ನೇನಾದ್ರು ಬೆಳಕು ತರಲಿಲ್ಲ ಅಂದಿದ್ರೆ ಈ ನೋಟಿಸ್ ನ ಮುಚ್ಚಾಕ್ತಿದ್ರು ಈ ಅಧಿಕಾರಿಗಳು. ಈ ನೋಟಿಸ್ ನ ಇವ್ರ ಮೇಲೆ ಕೊಡ್ತಿರ್ಲಿಲ್ಲ. ಆದ್ರೆ ಇವತ್ತು ಎಲ್ಲ ಆಗಿದ್ರು ಕೂಡ ಕಣ್ಣು ಮುಚ್ಚಿಕೊಂಡು ಆಯುಕ್ತರು, ಡಿ ಎಚ್ ಅವರು ಪ್ರಾಮಾಣಿಕವಾಗಿ ವರದಿ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಖಂಡಿತ ನನಗೆ ಇವತ್ತು ಗೊತ್ತಿಲ್ಲ. ಇವತ್ತು ಸಂಜೆ ಒಳಗಡೆ ಸಂಜೆ ಒಳಗಡೆ ಈಕೆಯನ್ನ ಸಸ್ಪೆಂಡ್ ಅಮಾನತು ಮಾಡಿ ಸಿಒಡಿ ತನಿಖೆಗೆ ವಹಿಸಲೇಬೇಕು. ಸಿಒಡಿ ತನಿಖೆಗೆ ವಹಿಸಲೇಬೇಕೇನ್ರಪ್ಪ ನಮ್ಮ ಹೋರಾಟಗಾರರೇ? ಸಿಒಡಿ ತನಿಖೆ ಆಗ್ಲೇಬೇಕು, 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 ಆಗ್ಲೇಬೇಕು. ಭ್ರಷ್ಟ ಡಾಕ್ಟರನ್ನ ಉಳಿಸುತ್ತಿರುವ ಆಯುಕ್ತರಿಗೆ, ಆರೋಗ್ಯ ಇಲಾಖೆ ಆಯುಕ್ತರಿಗೆ, ಆರೋಗ್ಯ ಇಲಾಖೆ ಆಯುಕ್ತರಿಗೆ ಈಗ ಡಿ ಎಚ್ ಅವರು ಬರಬೇಕು. ಅವರ ಎದುರುಗಡೆ ಒಂದು ನಾಲ್ಕೈದು ಮಾತುಗಳನ್ನ ನಾನು ಆಡ್ಬೇಕು.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.